ಹಾಯ್, ಎಲ್ರಿಗೂ ನಮಸ್ಕಾರ. ShivaPrabhu Natural Farmಗೆ ಸ್ವಾಗತ. ನಾನು ಲಾಸ್ಟ್ ವಿಡಿಯೋ ಮಾಡಿ ಹೆಚ್ಚು ಕಡಿಮೆ ಒಂದು ನಾಲ್ಕೈದು ತಿಂಗಳಾಯಿತು. ತುಂಬ ದಿವಸ ಆದಮೇಲೆ ಮತ್ತೆ ಒಂದು ಕಂಟೆಂಟ್ ಮಾಡ್ತಾಯಿದ್ದೀನಿ. ಸೊ ನನಗೆ ವಿಡಿಯೋ ಮಾಡ್ಕೋತಾ ಇದ್ದೆ, ಎಡಿಟ್ ಮಾಡೋಕ್ಕೆ ಟೈಮ್ ಆಗ್ತಾ ಇರಲಿಲ್ಲ, ಆದ್ದರಿಂದ ಲೇಟ್ ಆಯಿತು.
ಇವಾಗ ಮುಂಗಾರು ಕಾಲ, ನಾಟಿ ಮಾಡೋದಕ್ಕೆ ಸೂಕ್ತ ಕಾಲ. ಎಲ್ಲರೂ ತಮ್ಮ ತಮ್ಮ ತೋಟದಲ್ಲಿ ನಾಟಿ ಮಾಡೋದಕ್ಕೆ ಅನೇಕ ಕ್ರಮಗಳನ್ನ ಅನುಸರಿಸ್ತಾರೆ. ಅಂಥದ್ರಲ್ಲಿ ಮುಖ್ಯವಾದದ್ದು ಒಂದು ಬೀಜೋಪಚಾರ. ಈ ಬೀಜೋಪಚಾರ ಹೇಗೆ ಅಂದರೆ, ಬೆಳೆಯುವ ಸರಿ ಮೊಳಕೆಯಲ್ಲಿ ಅಂತ ಹೇಳ್ದಂಗೆ ನಾವು ಈ ಒಳ್ಳೆಯ ಮೊಳಕೆ ಅಥವಾ ಒಳ್ಳೆಯ ಗಿಡ ಬೆಳವಣಿಗೆ ಆಗಬೇಕು ಅಂತಂದರೆ ಬೀಜೋಪಚಾರ ಮಾಡ್ಕೋಬೇಕು.
ಬೀಜೋಪಚಾರ ಮಾಡೋಕ್ಕೆ ಸರ್ವ ಋತುವಿನಲ್ಲೂ ಸರ್ವ ಬೆಳೆಗೂ ಸರ್ವ ಮದ್ದು ಆಗಿರುವ ಪಂಚಗವ್ಯ ಮತ್ತು ಎರೆಜಲ ಮ್ಯಾಜಿಕ್ ಮಿಶ್ರಣ ಮಾಡಿಕೊಂಡು ತಯಾರಿಸ್ತಾ ಇದ್ದೀವಿ. ಮೊದಲಿಗೆ ಒಂದು ನೂರು ಲೀಟ್ರು ಡ್ರಮ್ ತೊಗೊಂಡು ಆ ಡ್ರಮ್ಗೆ ಎರಡು ಲೀಟ್ರು ಪಂಚಗವ್ಯ ಸೇರಿಸ್ಕೋಬೇಕು. ಒಂದು ಲೀಟ್ರ್ ಪಂಚಗವ್ಯಕ್ಕೆ ಐವತ್ತು ಲೀಟ್ರು ನೀರು ಸೇರಿಸ್ಬೇಕು. ಸೊ ಇದು ಮೊದಲನೇ ಸ್ಟೆಪ್ಪು. ಸೊ ನೀವು ಈ ಪಂಚಗವ್ಯ ಸೇರಿಸಿರೋಂತಹ ಸಲ್ಯೂಷನ್ಗೆ ಡೈಲ್ಯೂಟ್ ಮಾಡ್ಕೊಂಡಿರ್ತೀರಲ್ಲ, ಈ ಸಲ್ಯೂಷನ್ಗೆ ನೆಕ್ಸ್ಟು ಎರೆಜಲ ಸೇರಿಸ್ತಾ ಹೋಗಬೇಕು. ಈ ಎರೆಜಲನ ಒಂದು ಲೀಟ್ರ್ ಎರೆಜಲಕ್ಕೆ ಹತ್ತು ಲೀಟ್ರ್ ನೀರಂತೆ ಸೇರಿಸ್ತಾ ಹೋಗಬೇಕು. ನಾವಿಲ್ಲಿ ನೂರು ಲೀಟ್ರು ಡ್ರಮ್ ತೊಗೊಂಡಿರೋದ್ರಿಂದ ನಾವು ಇದಕ್ಕೆ ಹತ್ತು ಲೀಟ್ರ್ ಮಾತ್ರ ಸೇರಿಸ್ತಾ ಸೇರಿಸ್ಬೇಕು ಇವಾಗ. ಸೊ ಅಲ್ಲಿಗೆ ನೂರು ಲೀಟ್ರ್ ನೀರಿಗೆ ಎರಡು ಲೀಟ್ರ್ ಪಂಚಗವ್ಯ ಮತ್ತು ಹತ್ತು ಲೀಟ್ರ್ ಎರೆಜಲ ಆಯಿತು. ಈ ರೀತಿಯಾಗಿ ತಯಾರಿಸ್ಕೊಂಡಂತಹ ಪಂಚಗವ್ಯ ಮತ್ತು ವರ್ಮಿ ವಾಶ್ ಸಲ್ಯೂಷನ್ನ ಬೇರೆ ಒಂದು ಕಂಟೈನರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನೀವು ಯಾವುದೇ ರೀತಿ ಗಿಡಗಳು ನಾಟಿ ಮಾಡೋಕ್ಕಿಂತ ಮುಂಚೆ ಒಂದು ನರ್ಸರಿಯಿಂದ ತಂದಿರುವಂತಹ ಪ್ಯಾಕೆಟ್ ಆಗ್ಬೋದು, ಚಿಕ್ಕ ಪ್ಯಾಕೆಟ್ ಆಗ್ಬೋದು, ಒಂದು ಕೆ ಜಿ ಪ್ಯಾಕೆಟ್ ಆಗ್ಬೋದು, ಐದು ಕೆ ಜಿ ಪ್ಯಾಕೆಟ್ ಆಗ್ಬೋದು, ಹತ್ತು ಕೆ ಜಿ ಪ್ಯಾಕೆಟ್ ಆಗ್ಬೋದು, ಅಥವಾ ಸೀಡ್ಸ್ ಆಗ್ಬೋದು, ನೀವೇ ನಾಟಿ ಮಾಡ್ಕೊಳ್ಳೋಕೆ ಸೀಡ್ಸು, ಅಥವಾ ಬಾಳೆ ಕಂದು ಆಗ್ಬೋದು, ಅಥವಾ ಟಿಶ್ಯೂ ಕಲ್ಚರ್ ಪ್ಲ್ಯಾಂಟ್ಸ್ ಆಗ್ಬೋದು. ಯಾವುದೇ ರೀತಿ ಗಿಡಗಳನ್ನ ನಾಟಿ ಮಾಡೋಕ್ಕಿಂತ ಮುಂಚೆ ಮೊದಲನೇ ಕೆಲಸ seed treatment. It's like vaccination. Vaccination ಥರ ನಾವು ಈ Seedtreatment ಮಾಡೋದ್ರಿಂದ ನಮ್ಮ ಗಿಡಗಳಿಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ.
ಇದರಲ್ಲಿ ರೂಟ್ ಹಾರ್ಮೋನ್ಸ್ ಇರೋದ್ರಿಂದ ಬಿಳಿ ಬೇರುಗಳು, ವೈಟ್ ರೂಟ್ಸ್ ಯಥೇಚ್ಛವಾಗಿ ನಮ್ಮ ಗಿಡಗಳಲ್ಲಿ ಬರುತ್ತೆ.
ಇದರಿಂದ ನಿಮ್ಮ ಗಿಡಗಳು ಆರೋಗ್ಯಕರವಾಗಿ, ದಷ್ಟಪುಷ್ಟವಾಗಿ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ಕೊಂಡು ತುಂಬ ಚೆನ್ನಾಗಿ ಬೆಳವಣಿಗೆ ಬರುತ್ತೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಬೆಳೆಗಳು ಮುಂದಿನ ಹಂತದಲ್ಲಿ ಕಷ್ಟ ರೋಗಗಳನ್ನು ಎದುರಿಸೋಕ್ಕೆ ಸಹಾಯಕಾರಿಯಾಗುತ್ತೆ. ಅಷ್ಟೇ ಅಲ್ಲದೆ ಒಳ್ಳೆ ಇಳುವರಿ ಕೂಡ ಬರುತ್ತೆ. ಆದ್ದರಿಂದ ನೀವು ಮೊದಲನೇ ಕೆಲಸ ಮಾಡಬೇಕಾಗಿರೋದು Seedtreatment. ಇದು ಪಂಚಗವ್ಯ ಮತ್ತು ವರ್ಮಿ ವಾಶಿಂದನೇ ಮಾಡಬೇಕು ಅಂತ ಏನಿಲ್ಲ. ನೀವು ಜೀವಾಮೃತದಲ್ಲಿ ಮಾಡ್ಕೋಬೋದು, ಬೀಜಾಮೃತ ಥರ, ಅಥವಾ ಅಜಿಟೋಬ್ಯಾಕ್ಟರ್ ಅನ್ನೋ ಬ್ಯಾಕ್ಟೀರಿಯಾ ಇಟ್ಕೊಂಡು ಮಾಡ್ಬೋದು. ಮಾರ್ಕೆಟಲ್ಲಿ ಬೇರೆ ಬೇರೆ ರೀತಿ ಸೊಲ್ಯೂಷನ್ಸ್ಗಳು ಸಿಗುತ್ತೆ. ಇದು ಸ್ವಾವಲಂಬಿಗಳಾಗಲಿಕ್ಕೆ ನಾವೇ ಮಾಡ್ಕೊಂಡಿರುವಂತಹ ಸೊಲ್ಯೂಷನ್.
ಹಾಗಾದರೆ ಯಾಕೆ ತಡ?
ನೀವು ನಿಮ್ಮ ಬೆಳೆಗಳನ್ನ ನಾಟಿ ಮಾಡೋಕ್ಕಿಂತ ಮುಂಚೆ ಈ ರೀತಿ Seedtreatment ಮಾಡಿಕೊಂಡು ಆರೋಗ್ಯಕರವಾಗಿ ಬೆಳೆಗಳನ್ನ ಬೆಳೆದು ಒಳ್ಳೆ ಇಳುವರಿ ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Until then, bye bye.